ನಮ್ಮೂರಿನ ಕೆಂಪಣ್ಣ ಹೋಗ್ತಿದೆ. ನಮ್ಮ ಬೆಂಗಳೂರಲ್ಲಿ ಬೆಳಗ್ಗೆ ಬೆಳಗ್ಗೆ ಇಡ್ಲಿ, ವಡ, ಟೀ, ಕಾಫಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಟ್ರಾಫಿಕ್ ಅಂತೂ ಸಿಕ್ಕೇ ಸಿಗುತ್ತೆ. ಸಂಜೆ ಮಸಾಲೆ ವಡೆ, ಉದ್ದಿನ ವಡೆ, ಬಜ್ಜಿ, ಬೋಂಡ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಟ್ರಾಫಿಕ್ ಅನ್ನೋ ಸಿಕ್ಕೇ ಸಿಗುತ್ತೆ. ಸೊ ಫ್ರೀ, ಯಾರು ಬೇಕಾದರೂ ಅನ್ಭೋಗಿಸ್ಬೋದು. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಬಂದು ಅನ್ಭೋಗಿಸಿ.
ಇವತ್ತು ನನ್ನ ಟೈಮ್ ಎಷ್ಟು ಖರಾಬ್ ಆಗ್ಬಿಟ್ಟಿದೆ ಅಂದರೆ, ಮುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ಲ, ಆ ಥರ ನನಗೆ ಇವತ್ತು ಆರ್ಡ್ರ್ ಬಂದಿರೋದೆಲ್ಲ ದರಿದ್ರನೇ. ಏನಕ್ಕಪ್ಪ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಲಾ ಈ ಕಸ್ಟಮರ್ಸ್ಗೆಲ್ಲ ಒಂದೇ ಮಾತು ಹೇಳ್ಬೇಕು, ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು, ಹಣ ದೊಡ್ಡದಲ್ಲ, ಗುಣ ದೊಡ್ಡದು ಅಂತ.
Customer cancelled, customer cancelled, cancelled by.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hi ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಪೋರ್ಟರ್ನ ಡ್ಯೂಟಿ ಮಾಡ್ತಾ ಇದ್ದೀನಿ. ಸೊ ಟೈಮ್ ಬಂದುಬಿಟ್ಟು ಎಂಟೂವರೆ. ಸೊ ಬೆಳಗ್ಗೆ ಎಂಟೂವರೆಗೆ ಡ್ಯೂಟಿ ಆನ್ ಮಾಡ್ತಾ ಇದ್ದೀನಿ ಇವತ್ತು. ನೋಡೋಣ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಏನು ಅಂತ. ಇವತ್ತು ಸ್ಯಾಟರ್ಡೆ, ಸ್ವಲ್ಪ ಆರ್ಡರ್ಸು ಕಮ್ಮಿ ಇರಬಹುದು ಅಂತ ಅನ್ಕೊತಾ ಇದ್ದೀನಿ. ನೋಡೋಣ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಏನು, ಇವತ್ತು ದಿನ ನಮ್ಮ ದಿನ ಹೆಂಗಿರ್ತದೆ, ಸೊ ಹೆಂಗೆ ಏನು ಅಂತ. ಸೊ ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಫೈನಲಾಗಿ ಆರ್ಡ್ರ್ ಬಿತ್ತು. ಎಂಟೂವರೆಗೆ ಆನ್ ಮಾಡಿದ್ರೆ ಅರ್ಧ ಅವರ್ ಆದಮೇಲೆ ಒಂದು ಆರ್ಡ್ರ್ ಬಿತ್ತು. ಸೊ ಮನೆಯಲ್ಲೇ ಇದ್ದೆ, ನೋಡೋಣ ಬೀಳ್ತದ ವೆಯ್ಟ್ ಮಾಡೋಣ ಅಂತ. ಸೊ ಒಂದು ಆರ್ಡ್ರ್ ಬಿದ್ದಿದೆ ಕಗ್ದಾಸ್ಪುರಗೆ. ಪಿಕಪ್ ಬಂದುಬಿಟ್ಟು ದಿನ್ನೂರು ರೋಡು, ಎರಡು ಕಿಲೋಮೀಟ್ರ್ ಇದೆ. ಇನ್ನೂರು ರೂಪಾಯಿ ಕೊಟ್ಟಿದ್ದಾನೆ. ಸೊ ಕಮಿಷನ್ ಎಲ್ಲ ತೊಗೊಂಡು ಎಷ್ಟು ಕೊಡ್ತಾನೆ ನೋಡೋಣ. ಸೊ ಬನ್ನಿ ಫಸ್ಟ್ ಆ ಐಟಮ್ ಏನಿದೆ ಏನು ಅಂತ ಪಿಕಪ್ ಮಾಡೋಕೆ ಹೋಗೋಣ. ಇವತ್ತಂತೂ ಡ್ಯೂಟಿ ಮಾಡೋಕ್ಕೆ ಮನಸ್ಸಿಲ್ಲ, ಜಸ್ಟು ನಿದ್ದೆ ಎಳೀತಾ ಇದೆ ಒಂದು ಕಡೆ, ಮತ್ತು ಇನ್ನೊಂದು ಸಿಕ್ಕಾಪಟ್ಟೆ ಟಯರ್ಡ್ನೆಸ್ಸು. ಏನಕ್ಕಪ್ಪ ಅಂದರೆ ನಿನ್ನೆ ಮಳೆಯಲ್ಲಿ ಫುಲ್ಲು ನೆನ್ಕೊಂಡು ಡ್ಯೂಟಿ ಮಾಡಿದೆ, ಸಿಕ್ಕಾಪಟ್ಟೆ ಮಳೆ ಬಂತು. ಸೊ ಕಮಿಟ್ಮೆಂಟ್ ಜಾಸ್ತಿ ಇರೋದ್ರಿಂದ ನೆನ್ಕೊಂಡೇ ಡ್ಯೂಟಿ ಮಾಡೋ ಪರಿಸ್ಥಿತಿ ಬಂದಿತ್ತು. ಸೊ ಇವತ್ತೂ ಅಷ್ಟೇ, ವೀಡಿಯೋ ಎಲ್ಲ ನಾ ರಾತ್ರಿ ಎಡಿಟ್ ಮಾಡಿ ಮಲಗೋ ಅಷ್ಟಿಗೆ, ರಾತ್ರಿ ನೀವು ಲಾಸ್ಟ್ ಏನು ವೀಡಿಯೋ ನೋಡಿದ್ರೆ ಅದು ರಾತ್ರಿ ಎಡಿಟ್ ಮಾಡಿ ಮಲಗೋಷ್ಟಿಗೆ ಮೂರು ಗಂಟೆ ರಾತ್ರಿ ಆಯಿತು. ಸೊ ಮತ್ತೆ ಮೂರು ಗಂಟೆಗೆ ಮಲಗಿ ಮತ್ತೆ ಬೆಳಗ್ಗೆ ಏಳು ಆರೂವರೆಗೆ ಎದ್ದು ಮತ್ತೆ ಸ್ನಾನ ಮಾಡಿ ಪೂಜೆ ಗೀಜೆ ಮಾಡಿ, ಇವತ್ತು ಶನಿವಾರ ಅಲ್ವಾ. ಸೊ ನಿದ್ದೆ ಅಂತೂ ಎಳೀತಾ ಇದೆ, ಅಂದರೆ ಒಂಥರ ಟಯರ್ಡ್ನೆಸ್, ಬಾಡಿಗೆ ರಿಲ್ಯಾಕ್ಸ್ ಇಲ್ಲ. ಸೊ ಇವತ್ತು ರಜಾ ಆಗಬೇಕಿತ್ತು, ಬಟ್ ಸ್ವಲ್ಪ ಕಮಿಟ್ಮೆಂಟ್ ಜಾಸ್ತಿ ಇರೋದ್ರಿಂದ ಕೆಲಸ ಮಾಡಲೇಬೇಕು. ಹಾಂ ಹೌದು,
ಏನು ಮಾಡ್ತಿದ್ದೀರಾ?
ಪೇಮೆಂಟು ಪೇಮೆಂಟೇನಾ?
ಹಾಂ, ನಾನೇ ಇವಾಗಲೇ ಮಾಡಿಬಿಡ್ತೀನಿ.
ಓಕೆ,
ಎಷ್ಟಿದೆ ಹೇಳಿಬಿಡಿ.
ಒಂದು second. Two two one two.
ಹಾಂ, ಸ್ಕ್ಯಾನರ್ ತೊಗೊಬಿಡಿ.
ಟೂ ಟೆನ್ ಮಾಡಿದ್ದೀನಿ ಹಾಂ, thank you.
ಓಕೆ.
ಅವ್ರಿಗೆ ಹೇಳ್ಬಿಡಿ, ಅವ್ರಿಗೆ ಪೇಮೆಂಟ್ ಆಗಿದೆ ಅಂತ.
ಹಾಂ, ಓಕೆ. ಅಲ್ಲ, ಟೂ ಒನ್ ಟೂ ಅಂತ ಹೇಳಿದ್ದು ನಾನು, ಅವರು ಟೂ ಟೆನ್ ಮಾಡಿದ್ರು. ಇನ್ನೆರಡು ರೂಪಾಯಿ ಓಕೆ. ಹೆಂಗೆ ಗುರು ಕೇಳಿ ಈಗ ಅವ್ರನ್ನ ನಾನು ಎರಡು ರೂಪಾಯಿನ ಎರಡು ರೂಪಾಯಿನ ಕಸ್ಟಮರ್ ಕೇರ್ ಹತ್ರ ಕೇಳೋಕ್ಕೂ ಬೇಜಾರೀಗ. ಅವರು I think two not two ಅಂದ್ಕೊಂಬಿಟ್ರು ಅನಿಸುತ್ತೆ. ಸೊ ಅದಕ್ಕೆ ಅವರು ಟೆನ್ ರುಪೀಸ್ ಯಾಕಂದರೆ ಎಕ್ಸ್ಟ್ರಾ ಮಾಡಿದ್ದೀನಿ ಅಂತ ಅಂದ್ಕೊಂಬಿಟ್ಟಾರೆ. ಏನೂ ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಬಿಟ್ಬಿಡ್ಬೇಕು. ಯಾಕಂದರೆ ಕೆಲವು ಟೈಮ್ ಕೊಟ್ಟಿದ್ದಾರೆ ಕೆಲವು ಕಸ್ಟಮರ್ಸ್ ಜಾಸ್ತಿನೇ. ಸೊ ಎರಡು ರೂಪಾಯಿ ಮ್ಯಾಟ್ರ್ ಆಗಲ್ಲ.
ಸ್ನೇಹಿತರೆ, ಸೊ ಮತ್ತೊಂದು ವಿಚಾರ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು. ಏನಪ್ಪ ಅಂದರೆ ಲೈಕ್ ತುಂಬ ಜನ ನನಗೆ ಡಿ ಎಮ್ ಮಾಡ್ತಿದ್ದೀರಾ, ಅಂದರೆ ಲೈಕ್ ದಯವಿಟ್ಟು ಕ್ಷಮಿಸಿ ಈ ವಿಚಾರ ನಾನು ಹೇಳ್ಕೊತಾ ಇರೋದಕ್ಕೆ. ಬಟ್ ಅನ್ಫಾರ್ಚುನೇಟ್ಲಿ ನನಗಿರೋ ತೊಂದರೆಯಿಂದ ನಾನು ಹೇಳ್ಕೊಳ್ಳೇಬೇಕಾಗಿರೋದ್ರಿಂದ ಹೇಳ್ಕೊತಾ ಇದ್ದೀನಿ. ದಯವಿಟ್ಟು ಇದು ಯಾರನ್ನೂ ಉದ್ದೇಶಿಸಿ ನಿಮ್ಮನ್ನು ಇದು ಮಾಡಬೇಕು ಅಂತಲ್ಲ. ಸೊ ನನಗೆ ಇರೋದನ್ನು ಹೇಳ್ಕೊತಾ ಇದ್ದೀನಿ. ಯಾಕಂದರೆ ನಿಮಗೆ ಎಲ್ಲರಿಗೂ ಪರ್ಸ್ನಲಾಗಿ ಹೇಳ್ಬೇಕು ಅಂದರೆ ನನಗೂ ಆಗೋದ್ರಿಲ್ಲ. ಸೊ ಅದರಿಂದ ತುಂಬ ಜನ ನನಗೆ ಡಿ ಎಮ್ ಮಾಡಿ ನನಗೆ ಪ್ರಾಬ್ಲಮ್ ಆಗಿದೆ, ಎಮರ್ಜೆನ್ಸಿ ಪೆಟ್ರೋಲ್ ಡ್ಯೂಟಿ ಮಾಡೋಕ್ಕೆ ಪೆಟ್ರೋಲ್ ಕಾಸಿಲ್ಲ ಅಂತ ತುಂಬ ತುಂಬ ರೀಸನ್ಸು. ಈಗ ಎಲ್ಲರಿಗೂ ತೊಂದರೆ ಅಪಾಯ ತೊಂದರೆ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾನು ಎಷ್ಟೋ ದಿವಸ ಡ್ಯೂಟಿ ಮಾಡುವಾಗ ನನಗೂ ಪೆಟ್ರೋಲ್ ಕಾಸಿಲ್ದಿರ ನಾನು ನನ್ನ ಫ್ರೆಂಡ್ಸ್ಗಳ ಹತ್ರ ಹತ್ರ ಈಸ್ಕೊಂಡಿದ್ದೀನಿ. ಇಲ್ಲ ಅಂತ ನಾನು ಹೇಳಲ್ಲ, ಪ್ರಾಬ್ಲಮ್ ಬಂದೇ ಬರುತ್ತೆ. ಬಟ್ ನೀವು ನನಗೆ ಮೆಸೇಜ್ ಮಾಡ್ತೀರಾ ಕೊಡಿ ಅಂತ, ಬಟ್ ನನ್ನ ಹತ್ರ ನಿಜ ಹೇಳ್ತೀನಿ, ಅಮೌಂಟು ನನ್ನ ಹತ್ರ ಅಕೌಂಟಲ್ಲಿ ನಾನು ಇಟ್ಕೊಳ್ಳಲ್ಲ ತುಂಬ. ಏನಕ್ಕಪ್ಪ ಅಂದರೆ ನನಗೆ ತುಂಬ ಕಮಿಟ್ಮೆಂಟ್ ಇದೆ. ಸೊ ನಾನು ರೀಸೆಂಟ್ಲಿ ಮ್ಯಾರಿಡ್ ಆಗಿರೋದ್ರಿಂದ ನಂದು ಡೈಲಿ ಕಮಿಟ್ಮೆಂಟ್, ರೊಟೀನ್ ಕಮಿಟ್ಮೆಂಟ್ಸ್ ಇದ್ದಾವೆ. ಸೊ ಅಲ್ಲಿ ಇಲ್ಲಿ ಸಾಲಗಳಾಗಿದೆ. ಸೊ ಅದಕ್ಕೆಲ್ಲ ನಾನು ತೀರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ತುಂಬ ಜನ ಏನು ಅಂದ್ಕೊಂಡಿದ್ದಾರೆ ಅಂದರೆ ನಾನು ವೀಡಿಯೋದಲ್ಲಿ ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಐನೂರು ರೂಪಾಯಿ ಆ ಥರ ಹಾಕಿರ್ತೀನಿ ಅಂದರೆ ದಿನ ನಾನು ಅದನ್ನು ಮಾಡಲ್ಲ. ಏನಕ್ಕೆ ದಿನ ನಾನು ಮಾಡಲ್ಲ ಅಂದರೆ ನಾನು ನಿಮಗೆ ಗೊತ್ತು, ನಾನು ಪ್ರ ಎಲ್ಲ ಅಪ್ಲಿಕೇಶನಲ್ಲೂ ಮಾಡ್ತೀನಿ. ನಾನು ಎಲ್ಲ ಅಪ್ಲಿಕೇಶನ್ನು ಮಾಡಿ ನಿಮಗೆ ತೋರಿಸ್ತೀನಿ ಯಾವುದ್ರಲ್ಲಿ ಅರ್ನಿಂಗ್ಸ್ ಹೆಂಗೆ ಅಂತ. ಸೊ ಅಲ್ಲೇ ನನಗೆ ಅರ್ಧ ಅರ್ನಿಂಗ್ಸ್ ಹೋಗ್ಬಿಡ್ತದೆ. ಸೊ ಮೊದಲಂದರೆ ಸ್ವಿಗ್ಗಿ ಮಾಡ್ತಾಯಿದ್ದಾಗ ನನಗೆ ಅರ್ನಿಂಗ್ಸ್ ನಾನು ಮಾಡ್ತಾಯಿದ್ದೆ, ಒಂದೇ ಅಪ್ಲಿಕೇಶನ್ ಮಾಡ್ತಾಯಿದ್ದೆ, ಅವಾಗ ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಕೊತಾ ಇದ್ದೆ. ಬಟ್ ಇವಾಗ ಅಷ್ಟು ಆಗ್ತಾ ಇಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ನಂದು ತುಂಬ ಕಮಿಟ್ಮೆಂಟ್ ಇದೆ. ಮತ್ತು ಇನ್ನೊಂದು, ಒಂದು ದಿವಸ ನಾನು ವೀಡಿಯೋ ಮಾಡಿದ್ದೀನಿ ಅಂದರೆ ಇನ್ನೊಂದು ದಿವಸ ರಜೆ ಹಾಕ್ಬಿಡ್ತೀನಿ. ಏನಕ್ಕಪ್ಪ ಅಂದರೆ ಅದನ್ನು ಎಡಿಟ್ ಮಾಡಬೇಕು, ಮತ್ತು ಅದು ಕೆಲಸಗಳು ತುಂಬ, ನಿಮಗೆ ಗೊತ್ತು ಒಂದು ವೀಡಿಯೋ ಎಡಿಟ್ ಮಾಡಬೇಕಂದ್ರೆ ಎಷ್ಟು ಕಷ್ಟ ಇದೆ ಅಂತ. ಸೊ ಅದನ್ನು ವೀಡಿಯೋ ಮಾಡಿಬಿಡೋದೇನೋ ಮಾಡಿಬಿಡ್ತೀವಿ, ಅದನ್ನು ಎತ್ಕೊಂಡೋಗಿ ಎಡಿಟ್ ಮಾಡೋಕ್ಕೆ ಒಂದೊಂದು ದಿವಸ ಬೇಕಾಗುತ್ತೆ. ಸೊ ಅವಾಗ ರಜೆಗಳಾಗ್ತೀನಿ ನಾನು, ತುಂಬ ರಜೆಗಳಾಗ್ತೀನಿ. ಸೊ ದಯವಿಟ್ಟು ಕ್ಷಮಿಸಿ. ತುಂಬ ಜನ ನನಗೆ ಮೆಸೇಜ್ ಮಾಡಿದ್ದೀರ, ಕೆಲವ್ರಿಗೆ ನನ್ನ ಕೈಯಲ್ಲಿ ಆದಷ್ಟು ನಾನು ಹೆಲ್ಪ್ ಮಾಡಿದ್ದೀನಿ. ಸೊ ಕೆಲವ್ರಿಗೆ ನಾನು ಮಾಡಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಓಕೆನಾ. ಆಮೇಲೆ ನೀವು ಮನಸ್ಸಲ್ಲಿ ಏನು ಅನ್ಕೊಳ್ತೀರಂತ ನನಗೆ ಗೊತ್ತು. ಏನಕ್ಕಪ್ಪ ಅಂದರೆ ನಾನು ಆ ಕಷ್ಟ ಅನ್ಭೋಗ್ಸಿ ಬಂದಿರೋದೆ. ಸೊ ನೋಡಪ್ಪ, ಇವನ ಹತ್ರ ದುಡ್ಡಿದ್ರು ಕೊಡ್ತಾ ಇಲ್ಲ ಅಂತ ದಯವಿಟ್ಟು ಆ ಥರ ಅನ್ಕೊಂಬೇಡಿ. ನನ್ನ ಹತ್ರ ನಾನು ಪ್ರಾಮಿಸಾಗಿ ಹೇಳ್ತೀನಿ, ಮದರ್ ಪ್ರಾಮಿಸಾಗಿ ನನ್ನ ಹತ್ರ ಇದ್ದರೆ ನಾನು ಹೆಲ್ಪ್ ಮಾಡಿಬಿಡ್ತೀನಿ, ಇಲ್ಲ ಅಂದರೆ ನಾನು ನಾನೆಲ್ಲಿಂದ ತಂದು ಕೊಡೋಕ್ಕಾಗುತ್ತೆ. ಸೊ ನನಗೆ ತುಂಬ ಕಮಿಟ್ಮೆಂಟ್ಸ್ ಇದೆ. ಸೊ ಅದರಲ್ಲೂ ನನ್ನ ಕೆಲಸನೂ ಸರಿಯಾಗಿ ಮಾಡ್ತಾ ಇಲ್ಲ ಇತ್ತೀಚೆಗಂತೂ. ಆ ವಿಡಿಯೋ ಈ ವಿಡಿಯೋ ಅಂತ ಹೋಗ್ಬಿಟ್ಟು ಟೈಮ್ ವೇಸ್ಟ್ ಆಗ್ತಾಯಿದೆ. ಸೊ ಅದರಿಂದ ಸೊ ದಯವಿಟ್ಟು ಕ್ಷಮಿಸಿ. ಸೊ ನೆಕ್ಸ್ಟು ಯಾರಾದರೂ ಕೇಳಬೇಡಿ ಅಂತ ಹೇಳಲ್ಲ, ಬಟ್
ಎಮರ್ಜೆನ್ಸಿ, ತೀರಾ ಎಮರ್ಜೆನ್ಸಿ ಇದ್ದರೆ ಕೇಳಿ, ನನ್ನ ಹತ್ರ ಆದಷ್ಟು ಇದ್ದರೆ ಮಾತ್ರ ನಾನು ಹೆಲ್ಪ್ ಮಾಡೇ ಮಾಡ್ತೀನಿ. ಖಂಡಿತವಾಗ್ಲೂ ನನ್ನ ಹತ್ರ ಇದ್ದರೆ ಹೆಲ್ಪ್ ಮಾಡೇ ಮಾಡ್ತೀನಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ವಾಟ್ಸಪ್ ಗ್ರೂಪ್ನ ಕ್ರಿಯೇಟ್ ಮಾಡಿದ್ದೀನಿ. ಸೊ ವಾಟ್ಸಪ್ ಗ್ರೂಪ್ನ ಕ್ರಿಯೇಟ್ ಮಾಡಿದ್ದು ನಾನೇನೋ ಒಂದು ಒಳ್ಳೆ ಉದ್ದೇಶದಿಂದ ಗ್ರೂಪ್ನ ಕ್ರಿಯೇಟ್ ಮಾಡಿದೆ. ಬಟ್ ಆದರೆ ನಮ್ಮ ಹುಡುಗರು ಅಯ್ಯಪ್ಪ ವಾಯ್ಸ್ ಚಾಟ್ ಅದೇನೇನೋ ಮಾಡಿ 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 ಪಾಪ ಕೆಲವರು ಬೇಜಾರಾಗಿ ಎಕ್ಸಿಟೇ ಆಗಿಬಿಡ್ತಾ ಇದ್ದಾರೆ. ಸೊ ನನಗೆ ಅದನ್ನು ನೋಡ್ಲಿಕ್ಕಾಗದೆ ನಾನು ಆ ಗ್ರೂಪ್ನ ಇವಾಗ ಜಸ್ಟ್ ಮೆಸೇಜ್ ಅಡ್ಮಿನಿ ಮಾತ್ರ ಮಾಡೋ ಥರ ಮಾಡಿದ್ದೀನಿ. ಸೊ ನಿಮಗೇನಾದರೂ ಪ್ರಾಬ್ಲಮ್ಸ್ ಇದ್ದರೆ ದಯವಿಟ್ಟು ನನ್ನ ಅಡ್ಮಿನಿ ನಂಬರ್ಗೆ, ನನ್ನ ಅಡ್ ಅಲ್ಲಿ ಆ ಗ್ರೂಪಲ್ಲಿ ಅಡ್ಮಿನಿ ನಂಬರ್ ಅಂತಿದೆ, ಸೊ ಅದಕ್ಕೆ ಆ್ಯಡ್ ಅಂದರೆ ಮೆಸೇಜ್ ಮಾಡಿ. ಸೊ ನಾನು ಫ್ರೀ ಟೈಮಲ್ಲಿ ನಿಮಗೆ ರಿಪ್ಲೈ ಮಾಡೇ ಮಾಡ್ತೀನಿ. ಸ್ವಲ್ಪ ಲೇಟ್ ಆದ್ರೂ ನಿಮಗೆ ರಿಪ್ಲೈ ಮಾಡೇ ಮಾಡ್ತೀನಿ. ಸೊ ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಬೆಳಗ್ಗೆ ಡ್ಯೂಟಿ ಮಾಡೋಕ್ಕೆ ಬಂದು ಡ್ಯೂಟಿ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ಮತ್ತು ಅದನ್ನು ಎಡಿಟ್ ಮಾಡಿ ತುಂಬ ನನಗೂ ಕೆಲಸ ಇದ್ದಾವೆ. ಆದರೂ ನಾನೇನೋ ಒಂದು ಏನೋ ಗೊತ್ತಿಲ್ಲ, ಏನೋ ಅಷ್ಟು ಜನಕ್ಕೆ ಹೆಲ್ಪ್ ಆಗಲಿ, ಅಷ್ಟು ಜನಕ್ಕೆ ಏನೋ ಒಂದು ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ನಾನು ಮಾಡ್ತಾಯಿರೋದು. ಸೊ ಅದಕ್ಕೆ ದಯವಿಟ್ಟು ಯಾರಿಗಾದ್ರೂ ಗೊತ್ತಾಗಲಿಲ್ಲ ಏನಾದರೂ ಅಂದರೆ ಮಾಡಿ ಮೆಸೇಜ್ನ. ನಾನು ನೀವು ಒಂದು ಸ್ವಲ್ಪ ಲೇಟ್ ಆದ್ರೂ ರಿಪ್ಲೈ ಮಾಡ್ತೀನಿ. ಬಟ್ ಆದರೆ ಇನ್ನೊಂದೇನಪ್ಪ ಅಂದರೆ ಸುಮ್ಮ ಸುಮ್ಮನೆ ಮೆಸೇಜ್ ಮಾಡಬೇಡಿ. ಯಾಕಪ್ಪ ಅಂದರೆ ನಿಮಗೆ ಗೊತ್ತಲ್ಲ, ಸೊ ಏನಾದರೂ ಎಮರ್ಜೆನ್ಸಿ ಈಗ ನಿಮಗೆ ರಿಪ್ಲೈ ಮಾಡ್ಕೊಂಡು ಇರ್ತೀನಿ ನಾನು, ಅಲ್ಲಿ ಇನ್ನೊಬ್ರು ಯಾರಾದರೂ ಎಮರ್ಜೆನ್ಸಿ ಅಂತ ಏನಾದರೂ ಮೆಸೇಜ್ ಮಾಡಿರ್ತಾರೆ, ಅದನ್ನೇ ನೋಡಿರಲ್ಲ ನಾನು. ಸೊ ಅಲ್ಲಿ ಟೈಮ್ ವೇಸ್ಟ್ ಆಗಿಬಿಟ್ಟಿರ್ತದೆ. ಸೊ ಅದಕ್ಕೋಸ್ಕರ ನಮ್ಮೂರಿನ ಕೆಂಪನ್ನ, ನಮ್ಮೂರು ಹೋಗೋ ಕೆಂಪನ್ನ, ಬೆಂಗಳೂರು ಟು ಕೆಜಾಪ್ ವಯಾ ಕೋಲಾರ್ ಹೊಸಕೋಟೆ, ನಮ್ಮೂರಿನ ಕೆಂಪನ್ನ ಹೋಗ್ತಿದೆ. ಚಿಕ್ಕ ವಯಸ್ಸಲ್ಲಿ ಇವರು ಗಾಡಿ ಗೊತ್ತಿರಲಿಲ್ಲ, ಅವೆಲ್ಲ ಕಾವೆಲ್ಲ ಗೊತ್ತೇ ಇರಲಿಲ್ಲ ನಮಗೆ. ಒಂದೇ ಗೊತ್ತಿರ್ತಿದ್ದಿದ್ದು Kempanna, K K S R T C bus. ಚಿಕ್ಕ ವಯಸ್ಸಲ್ಲಿ ಬೆಂಗ್ಳೂರಿಗೆ ಬರಬೇಕು ಅಂದರೆ K S R T C, ಇಲ್ಲಾಂದರೆ ರೈಲ್ವೆ ರೈಲಲ್ಲಿ ಬರ್ತಿತ್ತು, ಟ್ರೈನಲ್ಲಿ. ಸೊ ಈಗ ಗಾಡಿಗಳು ಬಂದಮೇಲೆ rare K S R T C ಹತ್ತೋದು. ಬಟ್ ಒಂಥರ ನೋಡಿದ್ರೆ ಮಜಾ ಬರುತ್ತೆ. ಇವೆಲ್ಲ ಹೊಸ ಬಸ್ಸು, ಅಂದರೆ ಈಗ ಹೊಸ್ದಾಗಿ ಬಿಟ್ಟಿರೋ ಬಸ್ ಇದು ಕೆ ನಮ್ಮೂರಿಗಿದು. ಬಟ್ ಮೊದಲೆಲ್ಲ ಹಳೇ ಬಸ್ ಇತ್ತು ಅದು. ಅದ್ರ ಪ ಅದ್ರಲ್ಲಿ ಹೋಗ್ತಾಯಿದ್ರೆ ಡಂಡ್ ಡಡ್ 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 ಒಳ್ಳೆ ತಮಟೆ ಸೌಂಡ್ ಬರ್ತಾಯಿತ್ತು ಬಸ್ಸಲ್ಲಿ ಹೋದಾಗ. ಆ ಪಾರ್ಟ್ಸ್ ಎಲ್ಲ ಶೇಕ್ ಆಗ್ತಾಯಿತ್ತು. ಸೊ ತುಂಬ ಸೌಂಡು ಎತ್ತಿ ಎತ್ತಿ ಆಗ್ತಾಯಿದ್ರು ಡ್ರೈವರ್ ಅಣ್ಣ. ಈಗ ಹೊಸ ಬಸ್ ನೋಡಿ ನೋಡೋಕ್ಕೆ ಒಂಥರ ಮಸ್ತಾಗಿದೆ. ಗಾಡಿ ಬಿಟ್ಟು ಹತ್ತು ಬಿಡೋಣ ಮೊನ್ನೆ ನಮ್ಮೂರಿಗಾದ್ರೂ ಹೋಗ್ಬಿಡ್ಬೋದು ಅನಿಸ್ತಾ ಇದೆ. ನಿಮ್ಮೂರು ಯಾವುದು, ನಿಮ್ಮೂರ ಕಡೆ ಈ ಥರ ಬಸ್ ಇದೆಯಾ ಅಂತ ನೋಡೋಣ, ಕಮೆಂಟ್ ಮಾಡಿ. ಸುಮ್ಮನೆ ಕಮೆಂಟ್ ಮಾಡಿ, ಎಲ್ಲರೂ ಹೇಳ್ತಾರಲ್ಲ ಅದು ಕಮೆಂಟ್ ಮಾಡಿ ಇದು ಕಮೆಂಟ್ ಮಾಡಿ ಅಂತ, ಅದಕ್ಕೆ ಸುಮ್ಮನೆ ಕಮೆಂಟ್ ಮಾಡಿ. ನಮ್ಮೂರು ಒಂಥರ ಖುಷಿ ಆಗುತ್ತೆ ನಮ್ಮೂರಿಗೆ ಹೋಗೋ ಬಸ್ಗಳು ನೋಡಿದ್ರೆ. ನಮ್ಮ ಬೆಂಗಳೂರಲ್ಲಿ ಬೆಳಗ್ಗೆ ಬೆಳಗ್ಗೆ ಇಡ್ಲಿ, ವಡ, ಟೀ, ಕಾಫಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಟ್ರಾಫಿಕ್ ಅಂತೂ ಸಿಕ್ಕೇ ಸಿಗುತ್ತೆ. ಸಂಜೆ ಮಸಾಲೆ ವಡೆ, ಉದ್ದಿನ ವಡೆ, ಬಜ್ಜಿ, ಬೋಂಡ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಟ್ರಾಫಿಕ್ ಅನ್ನೋ ಸಿಕ್ಕೇ ಸಿಗುತ್ತೆ. ಸೊ ಫ್ರೀ, ಯಾರು ಬೇಕಾದರೂ ಅನ್ಭೋಗಿಸ್ಬೋದು. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಬಂದು ಅನ್ಭೋಗಿಸಿ, ಚೆನ್ನಾಗಿರ್ತದೆ.
ಒಂಥರ ಮಜಾ ಕೊಡ್ತದೆ.
ಟ್ರಾಫಿಕಲ್ಲಿ ಗಾಡಿ ಓಡಿಸಿದ್ರೆ ಮಜಾ ಏನೋ ಬರುತ್ತೆ, ಬಟ್ ಆದರೆ ಅದೇ ಯಪ್ಪ ಏನು ಹಿಂಸೆ ಗುರು ಇವತ್ತು. ಏನು ನನ್ನ ಟೈಮು ಅಂತಲೇ ಅರ್ಥ ಆಗ್ತಾಯಿಲ್ಲ. ಜಸ್ಟು ಒಂದು ಕಿಲೋಮೀಟ್ರ್ ಇದೆ ಅಷ್ಟೇ, ಒಂದು ಒಂದೂವರೆ ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ ಇದೆ ಡ್ರಾಪ್ ಲೊಕೇಶನ್ನು. ಬಟ್ ಆದರೆ ಎಷ್ಟೊತ್ತಾಯಿತು ಗೊತ್ತಾ ನಾನು ಇಲ್ಲಿ ತಗ್ಲಾಕೊಂಡು, ಒನ್ ಅವರ್ ಇಲ್ಲೇ ತಗ್ಲಾಕೊಂಡ್ಬಿಟ್ಟಿದ್ದೀನಿ. ಸಾಕಾಗೋಯ್ತು ಗುರು.
ನಮ್ಮ ಬೆಂಗಳೂರು ಜೀವನ ಹೆಂಗಾಗೋಯ್ತು ಅಂದರೆ, ಒಂದು ಎಮರ್ಜೆನ್ಸಿ ಅಂತ ಬರೋ ಒಂದು ಆಂಬುಲೆನ್ಸ್ಗೆ ದಾರಿ ಕೊಡೋಕ್ಕಾಗ್ದಿರೋಷ್ಟು ಇದಾಗೋಯ್ತು. ಏನಕ್ಕಪ್ಪ ಅಂದರೆ ಅಷ್ಟು ಟ್ರಾಫಿಕ್ಕು ಗುರು, ಅಷ್ಟು ಟ್ರಾಫಿಕ್ಕು. ಥೂ, ಎಷ್ಟೊತ್ತಿಂದ ಬ ಅದು ಟ್ರಾಫಿಕಲ್ಲಿ ಸ್ಟಕ್ ಆಗಿದೆ ಗೊತ್ತಾ ಆಂಬುಲೆನ್ಸು, ಎಷ್ಟೊತ್ತಿಂದ. ಪಾಪ ಅವರು ಹಾರನ್, ಯಪ್ಪ ನಾವು ಆ ಪ್ಲೇಸಲ್ಲಿದ್ದರೆ ನಮಗೆ ಗೊತ್ತಾಗುತ್ತಾ ನೋವೇನು ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಟ್ರಾಫಿಕ್ಕು ಅವರು ಪೊಲೀಸವರು ಎಷ್ಟಂತ ಇದು ಮಾಡ್ತಾನೆ ಇದ್ದಾರೆ. ಮತ್ತು ಇನ್ನೊಂದು, ನಿನ್ನೆ ಮಳೆ ಬೇರೆ ಬಂತಲ್ಲ, ಸೊ ಅಲ್ಲಿ ಇಲ್ಲಿ ಮರ ಮರ ಗಿಡ ಏನಾದರೂ ಬಿದ್ದೋಗಿದ್ರು ಈ ಥರ ಜಾಮ್ ಆಗೋ ಸಾಧ್ಯತೆಗಳಿದೆ. ಸಾಕಾಗೋಯ್ತು ಗುರು ಸೀರಿಯಸ್ ಆಗಿ. ಒಂಬತ್ತು ಗಂಟೆಗೆ ಅಲ್ಲಿ ಬಂದಿದ್ದು, ಅಂದರೆ ನಾನು ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡಿದ್ದು. ಇಲ್ಲಿ ಬರೋಷ್ಟಿಗೆ ಹತ್ತೂವರೆ. ಯಪ್ಪ, ಫಸ್ಟ್ನೇ ಆರ್ಡ್ರ್ ಈ ರೇಂಜಿಗೆ ಇವತ್ತು ಟ್ರಾಫಿಕ್ ಇದೆ ಅಂದರೆ ಇವತ್ತು ಎಂಡ್ ಆಫ್ the day ಹೆಂಗಿರುತ್ತೋ ಗೊತ್ತಿಲ್ಲ. ಮೊದಲೇ ನನಗೆ ನೋಡಿ ಕಣ್ಣೆಲ್ಲ ಉರಿತಾ ಇದೆ, ಟಯರ್ಡ್ ಆಗಿಬಿಟ್ಟಿದೆ ನಿನ್ನೆಗೆ. ಫಸ್ಟ್ನೇ ಆರ್ಡ್ರ್ ಈ ರೇಂಜಿಗೆ, ಯಪ್ಪ ಸಾಕಾಗೋಯ್ತು ಗುರು. ಡ್ರಾಪ್ ಹತ್ರ ಬರೋಷ್ಟಿಗೆ ಒಂಥರ ಏನು ಗುರು, ಇಲ್ಲಿ ಬರೋಷ್ಟಿಗೆ ಲಿಫ್ಟ್ ವರ್ಕ್ ಆಗ್ತಾ ಇಲ್ಲ. ದರಿದ್ರ ಅಂದರೆ ಇದೆ ಅನ್ಸುತ್ತೆ, ಲಿಫ್ಟ್ ವರ್ಕ್ ಆಗ್ತಾ ಇಲ್ಲ. ಫಸ್ಟ್ನೇ ಆರ್ಡ್ರ್ ಈ ರೇಂಜಿಗೆ ಟಾರ್ಚರ್. ಐದು ಫ್ಲೋರ್ ಹತ್ಬೇಕು ನೋಡೋಣ ಬನ್ನಿ ಗುರು. ಇವತ್ತು ಫಸ್ಟ್ನೇ ಆರ್ಡ್ರಿಗೆ ಸಾಕಾಗೋಯ್ತು. ಸೊ ಬನ್ನಿ ಈಗ ನೋಡೋಣ ಇವತ್ತು ದಿನ ಹೆಂಗಿರುತ್ತೆ ಅಂತ.
ಇವತ್ತು ನನ್ನ ಟೈಮ್ ಎಷ್ಟು ಖರಾಬ್ ಆಗಿಬಿಟ್ಟಿದೆ ಅಂದರೆ, ಮುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ಲ ಆ ಥರ ನನಗೆ ಇವತ್ತು ಆರ್ಡ್ರ್ ಬಂದಿರೋದೆಲ್ಲ ದರಿದ್ರನೇ. ಏನಕ್ಕಪ್ಪ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಲಾಸ್ಟ್ ಆರ್ಡ್ರ್ ನೋಡಿದ್ದೀರಾ, ಒಂದು ಆರ್ಡ್ರ್ ತಲ ಟ್ರಾಫಿಕಲ್ಲಿ ಸಿಗಾಕೊಂಡು ತಲೆನೋವು ಬಂದುಬಿಟ್ಟಿತ್ತು.
ಬಟ್ ಆ ಆರ್ಡ್ರನ್ನ ಡ್ರಾಪ್ ಮಾಡಿದ್ಮೇಲೆ ಮತ್ತೊಂದು ಆರ್ಡ್ರ್ ಬಂತು ಎಲೆಕ್ಟ್ರಾನಿಕ್ ಸಿಟಿ ಕಡೆ, ಲಾಂಗ್ ಆರ್ಡ್ರು, ನಾನ್ನೂರು ಚಿಲ್ಲರೆ ಆರ್ಡ್ರು. ಸರಿ, ಖುಷಿಯಿಂದ ಪಿಕಪ್ ಹತ್ರ ಹೋದರೆ ಇಲ್ಲಿ ಇವರು ಪಿಕಪ್ ಅವರು ವೆಯ್ಟ್ ಮಾಡಿಸಿದ್ರು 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 ಎಷ್ಟೊತ್ತು ಗೊತ್ತಾ, ನಲವತ್ತು ನಿಮಿಷ ವೆಯ್ಟ್ ಮಾಡಿಸಿದ್ದಾರೆ. ಫಸ್ಟೇ ನಾನು ಕಸ್ಟಮರ್ ಕಾಲ್ ಮಾಡಿ, ಸರ್ ಇವ್ರು ಲೇಟ್ ಮಾಡ್ತಿದ್ದಾರೆ ಅಂದರೆ, ಸರ್ ಅದು ಮೆಡಿಸನ್ ಒಂದು ಐದು ನಿಮಿಷ ದಯವಿಟ್ಟು ಪ್ಲೀಸ್ ವೆಯ್ಟ್ ಮಾಡಿ ತಗೊಬನ್ನಿ ಅಂದರು. ಸರಿ ಬಿಡು ಅಂತ ಐದು ನಿಮಿಷ ಅಂತ ವೆಯ್ಟ್ ಮಾಡಿದೆ. ಕಸ್ಟಮರ್ಗೆ ಆಮೇಲೆ ಫೋನ್ ಮಾಡ್ತಾಯಿದ್ದೀನಿ, ಕ್ಯಾನ್ಸಲ್ ಮಾಡಿ ಇಲ್ಲಾಂದರೆ ಅಂತಂದರೆ ರೆಸ್ಪಾನ್ಸೇ ಮಾಡಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಲಾಸ್ಟ್ಗೆ ನಲವತ್ತು ನಿಮಿಷ ಆದಮೇಲೆ ಆರ್ಡ್ರ್ ಕೊಟ್ಟರು. ಕಸ್ಟಮರ್ ಕಾಲ್ ಮಾಡ್ಬಿಟ್ಟು ಸರ್ ಇವಾಗ ಕೊಟ್ಟರು ಅಂದರೆ, ಸರ್ ಏನಕ್ಕೆ ವೆಯ್ಟ್ ಮಾಡಿದ್ರಿ, ನೀವು ಕ್ಯಾನ್ಸಲ್ ಮಾಡ್ಕೊಬೇಕಿತ್ತು ಅಂತಾರೆ. ಏನು ಕಸ್ಟಮರ್ಸ್ ಕ್ಯಾನ್ಸಲ್ ಮಾಡ್ಕೊಡಿ ಅಂತಾರೆ. ಸೊ ಎಷ್ಟು ಬೇಜಾರಾಗುತ್ತೆ ಗೊತ್ತಾ, ನಲವತ್ತು ನಿಮಿಷ ವೆಯ್ಟ್ ಮಾಡಿದ್ಮೇಲೆ. ಜಸ್ಟ್ ನಾನೇನು ಕೇಳಿಲ್ಲಪ್ಪ, ಅಲ್ಲೋ ಸರ್ ಬಂದಮೇಲೆ ಏನಾದರೂ ಸ್ವಲ್ಪ ಎಕ್ಸ್ಟ್ರಾ ಕೊಡಿ ಸರ್, ನಲ್ವತ್ತು ನಿಮಿಷ ವೆಯ್ಟ್ ಮಾಡಿದ್ದೀನಿ ಅಂತ ಅಂದಿದ್ದಕ್ಕೆ ಆ ಥರ ಅಂತಾರೆ. ಸೊ ಈ ಕಸ್ಟಮರ್ಸ್ಗೆಲ್ಲ ಒಂದೇ ಮಾತು ಹೇಳ್ಬೇಕು, ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು, ಹಣ ದೊಡ್ಡದಲ್ಲ, ಗುಣ ದೊಡ್ಡದು ಅಂತ.
ಸ್ನೇಹಿತರೆ, ಸೊ ಈಗ ವೀಡಿಯೋನ ಎಂಡ್ ಮಾಡೋ ಟೈಮು. ಇವತ್ತಂತೂ ಸೀರಿಯಸ್ಸಾಗಿ ಹೇಳ್ತಿದ್ದೀನಿ, ಸಿಕ್ಕಾಪಟ್ಟೆ ವರ್ಸ್ಟ್ ಡೇ ನನಗೆ ಅಂತ ಹೇಳ್ಬೇಕು. ಏನಕ್ಕಪ್ಪ ಅಂದರೆ ಬೆಳಗ್ಗೆಯಿಂದ ಒಂದು ಕಡೆ ಆರ್ಡ್ರ್ಗಳು ಕ್ಯಾನ್ಸಲ್ ಆಗ್ತಾಯಿದ್ರೆ ಇನ್ನೊಂದು ಕಡೆ ಬೇರೆ ಇದಿರಲಿಲ್ಲ, ಸರಿಯಾಗಿ ಆರ್ಡ್ರಸ್ಸು ಸಿಗ್ತಾ ಇರಲಿಲ್ಲ. ಮತ್ತು ಟ್ರಾಫಿಕ್ಕು ಜಾಸ್ತಿ ಇವತ್ತು. ಯಪ್ಪ, ಏನಕ್ಕೆ ಅಂತಲೇ ಗೊತ್ತಿಲ್ಲ. ನನ್ನ ನನಗೆ ಇವತ್ತು ಎಲ್ಲ ಅಂತಾರೆ ಏನಂತಾರಲ್ಲ, ಎಲ್ಲ ಕಡೆನೂ ಕೂಡಿ ಬಂತು ಇವತ್ತು ನನಗೆ ಪ್ರಾಬ್ಲಮ್ಸು. ಓಕೆ, ಸೊ ಫೈನಲಾಗಿ ಇವತ್ತು ಅರ್ನಿಂಗ್ಸ್ ಎಷ್ಟಾಗಿದೆ ಅಂತಪ್ಪ ಅಂದರೆ, ನಿನ್ನೆ ವೀಡಿಯೋ ಇದು, ನಿನ್ನೆ ಇವತ್ತು ಎಂಡ್ ಮಾಡ್ತಾ ಇರೋದು. ಸೊ ಮನೆಗೆ ಬರೋಷ್ಟಕ್ಕೆ ಬೇಜಾರಾಗ್ಬಿಟ್ಟಿತ್ತು ನನಗೆ, ವೀಡಿಯೋ ಮಾಡೋಕ್ಕೂ ಮನಸ್ಸಿರಲಿಲ್ಲ. ಸೊ ಫೈನಲಾಗಿ ಎಷ್ಟಪ್ಪ ಆಯಿತು ಅಂದರೆ
ನೋಡಿ ಇಲ್ಲಿ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿ ಆಗಿತ್ತು. ಸೊ ಐದು ಅಷ್ಟೇ ಮಾಡಿರೋದು ನೋಡಿ, ಐದೇ ಐದೇ ಮಾಡಿರೋದು ಬೆಳಗ್ಗೆಯಿಂದ ಸಂಜೆ ನೈಟ್ವರೆಗೂ. ಸೊ ಅದಾದಮೇಲೆ ರ್ಯಾಪಿಡೋ ರ್ಯಾಪಿಡೋ ನೋಡಿ, ರ್ಯಾಪಿಡೋದಲ್ಲಿ ಎರಡೇ ಆರ್ಡ್ರೆ. ಸೊ ಇಲ್ಲಿ ನೋಡಿ, ರ್ಯಾಪಿಡೋದಲ್ಲಿ ಎರಡೇ ಆರ್ಡ್ರ್ ನಿನ್ನೆ ಮಾಡಿರೋದು. ಸೊ ಯಾವ ಸಿಗಲಿಲ್ಲ ನೋಡಿ, ಕ್ಯಾನ್ಸಲ್ ಆರ್ಡ್ರುಗಳು ನೋಡಿ. ನೆನ್ನೆ ಎಷ್ಟು ಕ್ಯಾನ್ಸಲ್ ಆಗಿದೆ ಅಂದರೆ, ಬರೀ ರ್ಯಾಪಿಡೋದಲ್ಲೇ ಐದು ಆರ್ಡ್ರು ಕ್ಯಾನ್ಸಲ್ ಆಗಿದೆ ನೋಡಿ. Customer cancelled, customer cancelled, cancelled by captain, ಇದು ನಾನು ಕಸ್ಟಮರ್ ಕ್ಯಾನ್ಸಲ್ಡು. ಸೊ ಇದು ಕ್ಯಾಪ್ಟನ್ ಕ್ಯಾನ್ಸಲ್ಡು, ಅದು ಕಸ್ಟಮರ್ ನಾನು ಬರಲ್ಲ ಅಂತ ಅಂದರೆ ಲೈಕ್ ಎಷ್ಟೊತ್ತಿಗೂ ಫೋನ್ ಮಾಡಿ ಎತ್ತೇ ಇಲ್ಲ. ಸೊ ಅದನ್ನು ಕ್ಯಾನ್ಸಲ್ ಮಾಡಿರೋದು. ಸೊ ಈ ಥರ ವರ್ಸ್ಟ್ ಡೇ ನಿನ್ನೆ ಅಂತೂ ನನಗೆ
ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ. ಏನಕ್ಕಪ್ಪ ಅಂದರೆ ನಿನ್ನೆ ಅಂತೂ ಸೀರಿಯಸ್ ಆಗಿ ನನಗೆ ಎಲ್ಲ ಕಡೆ worst worst worst. So total ಎಷ್ಟಪ್ಪ ಅರ್ನಿಂಗ್ಸ್ ಆಗಿದೆ ಅಂದರೆ ರ್ಯಾಪಿಡೋದಲ್ಲಿ ನಿಮಗೆ ಟೂ ನೈಂಟಿ ಟೂ ಆಗಿದೆ. Two ninety two plus eight hundred and sorry nine hundred ಅನಿಸುತ್ತೆ ಪೋರ್ಟ್ರಲ್ಲಿ.
ಪೋರ್ಟರಲ್ಲಿ ಒಂದು nine two eight nine hundred and twenty eight ಆಗಿದೆ. So nine hundred and twenty eight ಅಂದರೆ total thousand two hundred and twenty rupees. ನಿನ್ನೆ ಟೋಟಲು ಹತ್ತು ಅವರ್ ಲಾಗಿನು, ಹತ್ತು ಅವರ್ ಲಾಗಿನ್ಗೆ ಸಾವಿರದ ಇನ್ನೂರ ಇಪ್ಪತ್ತು. ಮೊನ್ನೆ ಬೇರೆ ಮಳೆಯಲ್ಲಿ ನೆನ್ಕೊಂಡು ಡ್ಯೂಟಿ ಮಾಡಿದ್ದಕ್ಕೆ ಒಂಥರ ಹುಷಾರಿಲ್ಲದೆ ಆಗ್ಬಿಟ್ಟಿದೆ. ಸೊ ಬೇಜಾರಾಗಿದೆ. ಸೊ ಏನೂ ಮಾಡೋಕ್ಕಾಗಲ್ಲ. ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಅರ್ನಿಂಗ್ಸು, ವರ್ಸ್ಟ್ ಡೇ ವರ್ಸ್ಟ್ ಡೇಲಿ ಇಷ್ಟು ಅರ್ನಿಂಗ್ಸ್ ಆಗಿದೆ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹತ್ರನೂ ಶೇರ್ ಮಾಡಿ. ಸ್ವಲ್ಪ ಹುಷಾರಿಲ್ಲ, ಮಾತಾಡೋಕೆ ಅದಕ್ಕೆ ಆಗ್ತಾಯಿಲ್ಲ. ಸೊ ಇವತ್ತು ನೋಡಬೇಕು ಡ್ಯೂಟಿ ಮಾಡೋಕ್ಕಾಗುತ್ತೆ ಇಲ್ಲ ಗೊತ್ತಿಲ್ಲ. ಸೊ ಮುಂದಿನ ನೋಡೋದಿಲ್ಲ ಸಿಗ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ. Bye friends.